ಹಾಯ್, ಹಲೋ, ನಮಸ್ಕಾರ. Welcome to Tv19 Kannada. Non Pavitra. TV19 ಎಲ್ಲ ವ್ಯೂವರ್ಸ್ಗೂ ಕೂಡ ಮೊದಲಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯಾರೇ ಹೇಳಿದ್ದು ಕನ್ನಡದಲ್ಲಿ ಒಳ್ಳೆ ಬಿಗ್ ಬಜೆಟ್ ಮೂವೀಸ್ ಬರಲ್ಲ, ಒಳ್ಳೆ ಕಂಟೆಂಟ್ ಇರಲ್ಲ, ಒಳ್ಳೆ ಮಾರ್ಕೆಟ್ ಇಲ್ಲ ಕನ್ನಡ ಸಿನಿಮಾಗಳಿಗೆ, ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕಾಂಪೀಟ್ ಮಾಡೋಕ್ಕಾಗಲ್ಲ, ಜೊತೆಗೆ ಒಳ್ಳೆ ಪ್ರೊಡ್ಯೂಸರ್ಸ್ ಇಲ್ಲ ಅಂತ. ಪ್ರೊಡ್ಯೂಸರ್ಸ್ ಇದ್ದು ಅಷ್ಟು ಇನ್ವೆಸ್ಟ್ ಮಾಡಿದ್ರು ಕನ್ನಡ ಸಿನಿಮಾಗಳು ಅಷ್ಟು ಕಲೆಕ್ಷನ್ ಮಾಡಲ್ಲ ಅಂತ ಹೇಳ್ತಾರೆ. ಯಾಕೆ ಈ ಕಂಟೆಂಟ್ ಅನ್ನೋ ವಿಚಾರಕ್ಕೆ ಬಂದರೆ ನಾವು ಇವತ್ತಲ್ಲ ಯಾವತ್ತೋ ಪ್ರೂವ್ ಮಾಡಿದ್ದಾಯಿತು. ಪುಟ್ಟಣ್ಣ ಕಣಗಾಲ್ ಅವರ ಕಾಲದಿಂದಲೂ ಕೂಡ ಸಿನಿಮಾಗಳು ಹೆಂಗಿರ್ತವೆ, ಕಂಟೆಂಟ್ ಹೆಂಗಿರುತ್ತೆ, ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅನ್ನೋದನ್ನ ಅವತ್ತಿನಿಂದಲೂ ಕೂಡ ಕನ್ನಡ ಇಂಡಸ್ಟ್ರಿ ಪ್ರೂವ್ ಮಾಡ್ಕೊಂಡ್ ಬಂದಿದೆ. ಕಂಟೆಂಟ್ ವಿಚಾರದಲ್ಲಿ ಕನ್ನಡ ಯಾವತ್ತೂ ಕಿಂಗೆ. ಯಾಕೆಂದ್ರೆ ಪುಟ್ಟಣ್ಣ ಕಣಗಾಲ್ ಅವರ ವಿಚಾರದಲ್ಲಿ ನೀವು ಯಾರಿಗಾದ್ರೂ ವಿಷಯ ಗೊತ್ತಿದ್ರೆ ನೀವು ನೋಡ್ಬೋದು ಅಥವಾ ಚೆಕ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಆ ಸಿನಿಮಾಗಳಿಗೆ ಅಂದ್ರೆ ಪುಟ್ಟಣ್ಣ ಕಣಗಾಲ್ ಅವರ ಸಿನಿಮಾಗಳಿಗೆ ಮುಹೂರ್ತ ಇಡುವಾಗಲೇ ಕನ್ನಡ ಭಾಷೆ ಅಲ್ಲದೆ ಪರಭಾಷೆಯವರು ಇಲ್ಲಿಗೆ ಬಂದು ನಮ್ಮ ರಾಜ್ಯಕ್ಕೆ ಬಂದು ಆ ಮುಹೂರ್ತದ ದಿವಸ ಸ್ಕ್ರಿಪ್ಟ್ ಕೊಡಿ ಅಂತ ಕಾದು ಕೂತ್ಕೊಳ್ತಾ ಇದ್ರಂತೆ. ಅಷ್ಟು ಗಟ್ಟಿಯಾಗಿರ್ತಾ ಇತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯ ಕಂಟೆಂಟ್ಗಳು, ಅಂದ್ರೆ ಸಿನಿಮಾಗಳ ಕಂಟೆಂಟ್ ಆ ಮಟ್ಟಕ್ಕಿತ್ತು. ಯಾಕೆ ಕಂಟೆಂಟ್ ಕಂಟೆಂಟ್ ಅಂತ ಇಷ್ಟು ಜೋರಾಗಿ ಮಾತಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಒಳ್ಳೆ ಕಂಟೆಂಟ್ ಇದ್ರೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದ್ರೆ, ಒಳ್ಳೆ ಸಿನಿಮಾ ಇದ್ರೆ ಯಾರ ಮಾತು ಕೇಳೋ ಹಾಗಿಲ್ಲ. ಸಿನಿಮಾನ ಹಾಗೆ ಅಪ್ಪಿ ತಬ್ಬಿ ಕನ್ನಡ ಸಿನಿಮಾನ ಎತ್ತರಕ್ಕೆ ಬೆಳೆಸ್ಬಿಡ್ತಾರೆ ನಮ್ಮ ಕನ್ನಡದ ಜನತೆ. ಅದಕ್ಕೆ ಬೇಕಾದಷ್ಟು ಎಕ್ಸಾಂಪಲ್ಸ್ ಇದೆ. ಸುಮ್ಮನೆ ಅನಾವಶ್ಯಕವಾಗಿ ಕನ್ನಡ ಜನತದ ಮೇಲೆ ಸಿನಿಮಾಗಳನ್ನ ಹಿಟ್ಟಾಗ್ತಾ ಇಲ್ಲ, ಸಿನಿಮಾಗಳನ್ನ ನೋಡಲ್ಲ, ನಾವು ಪ್ರೊಡ್ಯೂಸ್ ಮಾಡೋದಕ್ಕೆ ರೆಡಿ ಇದ್ದೀವಿ, ಆದರೆ ಜನ ಅದನ್ನು ಒಪ್ಕೊಳ್ಳಲ್ಲ, ಕೈ ಹಿಡಿಯಲ್ಲ ಅಂತ ಆರೋಪ ಮಾಡೋದು ಬೇಡ. ಯಾಕೆಂದರೆ ಕಂಟೆಂಟ್ ಚೆನ್ನಾಗಿದ್ರೆ ಯಾವತ್ತೂ ಕೂಡ ಕನ್ನಡ ಜನತೆ ಕೈ ಬಿಡಲ್ಲ ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ ತುಂಬ ಹಿಂದಕ್ಕೆ ಹೋಗೋದು ಬೇಡ. ನಮ್ಮ ಕಣ್ಮುಂದೆ ಇರೋದು ಇತ್ತೀಚೆಗೆ ಹೆಸರು ಇನ್ನೂ ಕೂಡ ಗುಣುಕ್ತಾ ಇರುವಂಥ ಹೆಸರುಗಳನ್ನ ನಾವು ನೋಡೋದಕ್ಕೋದ್ರೆ ಕಾಂತಾರ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬಂದಂತಹ ಸಿನಿಮಾ ಇವತ್ತು ಎಷ್ಟು ದೊಡ್ಡ ಹಿಟ್ ಆಯಿತು. ಇವತ್ತು ಬೇರೆ ಜನತೆ ಅಂದರೆ ಬೇರೆ ಭಾಷೆ ಜನ ಕನ್ನಡದಲ್ಲಿ ಯಾವ ಸಿನಿಮಾ ಬರ್ಬೋದು ಅಂತ ತಿರುಗಿ ನೋಡೋ ಮಟ್ಟಕ್ಕೆ ಸಿನಿಮಾ ಕೊಟ್ಟಿದ್ದಾಯಿತು. ಇನ್ನು KGF cinema ನೋಡಿ, ಚಾರ್ಲಿ ಸಿನಿಮಾ ನೋಡಿ, ಎಷ್ಟು ಮಟ್ಟಿಗೆ ಒಳ್ಳೆ ಹೆಸರು ಮಾಡ್ತು. ವೈ? ಒಳ್ಳೆ ಕಂಟೆಂಟ್ ಇದ್ದಿದ್ರಿಂದ. ಸೊ ಒಳ್ಳೆ ಕಂಟೆಂಟ್ ಇದ್ದರೆ ಸಿನಿಮಾಗಳು ಗೆದ್ದೇ ಗೆಲ್ಲತ್ತೆ ಅನ್ನೋದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಇವತ್ತು ರನ್ನಿಂಗಲ್ಲಿರುವಂಥ ಶೋ ಯಾವುದು? kaatera. Kaatera ಸಿನಿಮಾ ಕಂಟೆಂಟ್ ಇವತ್ತು ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತಾ ಇದೆ. ಎಂಥ ಸಿನಿಮಾ ಇದು ಅಂತ ಜನ ಅಪ್ಕೊಳ್ತಾ ಇದ್ದಾರೆ kaatera ಸಿನಿಮಾನ. ಅದು ಯಾಕೆ ಅಂದರೆ ಅದರ ರಿಸಲ್ಟು ನಿಜವಾಗ್ಲೂ ಜನ ಒಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಏನು ಗೊತ್ತಾ? ಸಿನಿಮಾ ಇವತ್ತು ನಾಲ್ಕನೇ ದಿವಸ, ಹೊಸ ವರ್ಷ, ಎಲ್ಲ ಶೋಗಳು ಫುಲ್ ಆಗಿದೆ, ಡಿಮ್ಯಾಂಡ್ ಇದೆ ಇವತ್ತಿಗೂ ಕೂಡ ನಾಲ್ಕನೇ ದಿವಸ ಆದರೂ ಸಿನಿಮಾಗೆ. ಮೂರೇ ದಿವಸಕ್ಕೆ, ನಿನ್ನೆ ಅಷ್ಟೇ ನಾನೇ ನಿಮಗೆ ಹೇಳಿದ್ದೀನಿ, ನಂಬರ್ ಸಮೇತ ನಿಮಗೆ ಹೇಳಿದೆ, ಮೂರನೇ ದಿವಸಕ್ಕೆ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ. ಅದು ದಾಖಲೆ ಅಂತ ಹೇಳಿದ್ದೀವಿ. ಎರಡೇ ದಿವಸಕ್ಕೆ ಎಷ್ಟು ದಾಖಲೆ ಆಯಿತು, ಮೂರನೇ ದಿವಸ ಅಂತ ನಿನ್ನೆನೇ ಹೇಳಾಯಿತು. ಇವತ್ತು ಎಷ್ಟು ಕಲೆಕ್ಷನ್ ಮಾಡಿದೆ ನಂಬರ್ ಪ್ರಕಾರ ನಿಮಗೆ ನಾವು ಹೇಳೋದಾದ್ರೆ, ಇದು ನಾಲ್ಕನೇ ದಿವಸ 3 ದಿವಸಕ್ಕೆ ಆಗಿರುವಂತಹ ಕಲೆಕ್ಷನ್ ಬಂದು 59 ಕೋಟಿ. ಅಂದ್ರೆ ಇದು ದಾಖಲೆ. ಮೊನ್ನೆನೇ ಹೇಳಾಯ್ತು ಎರಡನೇ ದಿವಸಕ್ಕೆ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ. ಇನ್ನು ನಿನ್ನೆ ನಾನು ಹೇಳಿದ ಪ್ರಕಾರ ಇದೇ ಥರ ಸಿನಿಮಾ ಹಿಂಗೆ ಓಡಿದ್ರೆ, ಒಂದು 10 ದಿವಸ ಇದೇ ಥರ ಬಂದರೆ 100 ಕೋಟಿ ಕಲೆಕ್ಷನ್ ಆಗುತ್ತೆ ಒಂದು Kannada cinema. Non pan India movie ಅದು. ಅಂದರೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಮಾಡಿದಂತಹ ಮೂವಿ ಅಲ್ಲ, ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಬೇರೆ ಭಾಷೆಯಲ್ಲಿ ರಿಲೀಸ್ ಆಗಿಲ್ಲ, ಬರೀ ಕನ್ನಡಿಗರಿಗಾಗಿ, ಕನ್ನಡಿಗರಿಗೋಸ್ಕರನೇ ಈ ಸಿನಿಮಾ ಅಂತ ಡಿ ಬಾಸ್ ಹೇಳ್ತಾ ಇದ್ರು. ಸೊ ಅದೇ ಥರ ಇದು ಕನ್ನಡಿಗರಿಗೋಸ್ಕರೇ ಮಾಡಿದಂತಹ ಸಿನಿಮಾ ಇವತ್ತು 3 ದಿವಸಕ್ಕೆ 59 ಕೋಟಿ ಕಲೆಕ್ಷನ್ ಮಾಡಿದೆ. ಸೊ ಇದೇ ಸ್ಪೀಡಲ್ಲಿ ಏನಾದರೂ ಸಿನಿಮಾ ಮುಂದೋದ್ರೆ, ನಾ ಹೇಳಿದೆ 10 ದಿವಸಕ್ಕೆ 100 ಕೋಟಿ ಆಗ್ಬೋದು. ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಒಂದು ಹಿಸ್ಟ್ರಿ ಆಗುತ್ತೆ, ಒಂದು ಇತಿಹಾಸ ಆಗುತ್ತೆ 100 ಕೋಟಿ ದಾಟಿದ್ರೆ ಅಂತ. ನನಗೆ ಯಾಕೋ ಈ ಸ್ಪೀಡ್ ನೋಡಿದರೆ 10 ದಿವಸ ಬೇಡವೇನೋ ಅನ್ನಿಸ್ತಾ ಇದೆ. ಎಲ್ರಿಗೂ ಗೊತ್ತು ಇವತ್ತು ಹೊಸ ವರ್ಷ, ಇವತ್ತೆಷ್ಟು ಕಲೆಕ್ಷನ್ ಆಗುತ್ತೋ, ಸಂಜೆವರೆಗೂ ಕಾಯಲೇಬೇಕು ಎಷ್ಟು ಕಲೆಕ್ಷನ್ ಆಗುತ್ತೆ ಅಂತ ನೋಡೋದಕ್ಕೆ. ಇದೇ ಸ್ಪೀಡ್ ನೋಡಿದ್ರೆ ಇನ್ನು 2-3 ದಿವಸದಲ್ಲಿ 100 ಕೋಟಿ ದಾಟೋದ್ರಲ್ಲಿ ಡೌಟೇ ಇಲ್ಲ ಅಂತ ನನ್ಗನ್ನಿಸ್ತಾ ಇದೆ. ಇವತ್ತು kaatera cinema ಇಷ್ಟು ಹಿಟ್ ಆಗೋದಕ್ಕೆ, ಇಷ್ಟು ಸ್ಟ್ಯಾಂಡ್ ಆಗೋದಕ್ಕೆ ರೀಸನ್ ಕಂಟೆಂಟ್. ಸೊ ಆ ಒಂದು ಒಳ್ಳೆ ಕಂಟೆಂಟ್ ಇರಬಹುದು ಅಥವಾ ಒಂದು ಒಳ್ಳೆ ಮೆಸೇಜನ್ನು ಜನರಿಗೆ ರೀಚ್ ಮಾಡಿಸ್ಬೇಕು ಅಂತ ಬಂದಾಗ, ಯಾಕಂದರೆ ಇದು ಇತ್ತೀಚಿನ ಕಥೆ ಅಲ್ಲ, 70ಸ್ದು ಒಂದು ಕಥೆನ ಇವತ್ತಿನ ಜನ್ರೇಷನ್ಗೆ ಮುಟ್ಟಿಸ್ಬೇಕು ಅಂದರೆ it's very challenging. ಅದು ಯಾರ ಥ್ರೂ ಮುಟ್ಟಿಸ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಒಂದು ಸಿನಿಮಾದಲ್ಲಿ ಈಗಾಗಲೇ ನಾವು ಹೇಳಿದ್ವಿ, ಕಂಟೆಂಟ್ ಹೇಳಿದ್ವಿ, ಪ್ರೊಡ್ಯೂಸರ್ ಬಗ್ಗೆ ಮಾತನಾಡಿದ್ವಿ, ಡೈರೆಕ್ಟರ್ ಬಗ್ಗೆ ಮಾತನಾಡಿದ್ವಿ. ಆದರೆ ಯಾರು ಸಿನಿಮಾ, ಯಾರ ಥ್ರೂ ಸಿನಿಮಾ ಮುಟ್ಟುತ್ತೆ ಅನ್ನೋದೇ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಈ ಸಿನಿಮಾ ಇಷ್ಟು ಸ್ಟ್ಯಾಂಡ್ ಆಗೋದಕ್ಕೆ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋದು ಆ್ಯಂಡ್ ಬಿಗ್ ಶೇರ್ ಹೋಲ್ಡರ್ ಅಂತಂದರೆ ಅದು ಡಿ ಬಾಸ್. ಸೊ ಅವ್ರ ಮೂಲಕ ಹೇಳಿದ್ದಕ್ಕೇನೆ, ಯಾಕಂದರೆ ಇಲ್ಲಿ ಒಂದು ನಾವು ಗಮನಿಸಬಹುದು ಸಿನಿಮಾದಲ್ಲಿ ಸ್ಟ್ರಾಂಗ್ ಕಂಟೆಂಟ್ ಅಂತ ಹೇಳಿದ್ವಿ, ರೈತರ ಬಗ್ಗೆ ಇದೆ, ಸಮಾಜದ ಬಗ್ಗೆ ಇದೆ, ಸಮಾಜದಲ್ಲಿ ನಡೀತಾ ಇರುವಂಥ ಭೇದ ಭಾವದ ಬಗ್ಗೆ ಇದೆ, ಅಸಮಾನತೆ ಬಗ್ಗೆ ಇದೆ. ಇಂಥ ಒಳ್ಳೆ ಕಂಟೆಂಟನ್ನು ಅವ್ರ ಥ್ರೂ ಹೇಳಿದ್ರು. ಅವ್ರು ಯಾವಾಗಲೂ ಮತ್ತೊಂದು ಹೇಳ್ತಾರೆ, ನಾನು ಸಿನಿಮಾ ಮಾಡೋದು ನಮ್ಮ ಕನ್ನಡಿಗರಿಗೋಸ್ಕರ, ನಾನು ಯಾವುದೇ ಕಾರಣಕ್ಕೂ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ಗೆ ನಾನು ಯಾಕೆ ಯೋಚನೆ ಮಾಡಲಿ, ಅವ್ರ ಬಗ್ಗೆ ನಾನು ಯಾಕೆ ಚಿಂತೆ ಮಾಡಲಿ, ನನ್ನ ಕನ್ನಡಿಗರಿಗೋಸ್ಕರ, ನನ್ನ ಸೆಲೆಬ್ರಿಟೀಸ್ಗೋಸ್ಕರ ಈ ಸಿನಿಮಾ ಮಾಡಿರೋದು. ಅವ್ರು ನನ್ನ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆನ ಅವರು ತೋರಿಸಿದ್ರು, ಅಂದರೆ ವ್ಯಕ್ತಪಡಿಸಿದ್ರು ಅವ್ರಿಗಿರುವಂಥ ನಂಬಿಕೆನ. ನಿಜವಾಗ್ಲೂ ಅವರ ಫ್ಯಾನ್ಸ್, ಅವರ ಸೆಲೆಬ್ರಿಟೀಸ್ ಇವತ್ತು ಅದನ್ನು ಪ್ರೂವ್ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು 3 ದಿವಸಕ್ಕೆ 59 ಕೋಟಿ kaatera ಕಲೆಕ್ಷನ್ ಮಾಡಿರೋದು. ನೋಡೋಣ, ಇನ್ನು ಮುಂದಕ್ಕೆ ರಜೆ ಇದೆ, ನಾಳೆ ತನಕ ಕೂಡ ಇವತ್ತು ಸೆಲೆಬ್ರೇಟ್ ಅಂದರೆ ನ್ಯೂ ಇಯರ್ ಇದೆ, ಎಲ್ಲ ಸೆಲೆಬ್ರೇಷನ್ ಜೊತೆಗೆ ಸಿನಿಮಾ ನೋಡಿಕೊಂಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಎಷ್ಟು ಕಲೆಕ್ಷನ್ಸ್ ಆಗುತ್ತೆ ಅಂತ ನಿಮ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದರೆ, ಈಗಾಗಲೇ ಹೊಸ ವರ್ಷ ಇವತ್ತಿಗೆ ಡಿ ಬಾಸ್ ಅವರು ತಮ್ಮ ಸೆಲೆಬ್ರಿಟೀಸ್ನ ನೋಡೋದಕ್ಕಿಂತ ಒರಾಯನ್ ಮಾಲ್ಗೆ 7 ಗಂಟೆಗೆ ಬರ್ತಾ ಇದ್ದಾರೆ. ಸೊ ನೀವು ಕೂಡ ಹೋಗಿ ಡಿ ಬಾಸ್ನ ಮೀಟ್ ಆಗ್ಬೋದು, ಜೊತೆಗೆ ಅದರ ಅಪ್ಡೇಟ್ಸ್ ಕೂಡ ನಿಮಗೆ ಕೊಡ್ತಾ ಹೋಗ್ತೀವಿ. ಜೊತೆಗೆ ಇದೆಲ್ಲ ಕಂಟೆಂಟ್ಸ್ ನಿಮ್ಗೆ ಇಷ್ಟ ಆಗಿದ್ರೆ, ಅಂದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮರಿದೇನೆ ಈಗಲೇ ಇಮಿಡಿಯೇಟ್ ಆಗಿ ಒಂದು ಲೈಕ್, ಹಾಗೆ ಏನು ಇಷ್ಟ ಆಯಿತು ಸಿನಿಮಾ ಬಗ್ಗೆ, ಯಾಕಂದರೆ ನೀವು ಸಿನಿಮಾ ನೋಡಿದ್ದೀರಿ, ಸಿನಿಮಾ ಯಾರೆಲ್ಲ ನೋಡಿದ್ರ, ಏನು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನೋಟಿಫಿಕೇಷನ್ ಆನ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಎವ್ರಿ ಅಪ್ಡೇಟ್ ನಿಮಗೆ ನಾವು ಕೊಡ್ತಾ ಹೋಗ್ತೀವಿ. And thanks for watching.